ಅಯ್ಯೋ ಭಯ ಆಗ್ತದೆ ನನ್ಗೆ, ಯಾಕೆ ಹೊಡಿತಾ ಇದೀಯ?
ಅಂದ್ರೆ ಉರುಪ್ನಲ್ಲಿ ಉರುಪ್ನಲ್ಲಿ ಹೊಡಿತಿದ್ನಲ್ಲ, ಯಾರು ಹೊಡೆದೆ ಅಂತಾನೆ ಗೊತ್ತಾಗ್ಲಿಲ್ಲ.
ಹಾ, ಡಬಲ್ ನನಗೆ ದುಬ್ರಿಸ್ತಾ ಕೂತಿದ್ಯಲ್ಲ.
ಏಟ್ ಬಿತ್ತ
ಇಲ್ಲ, ನೋವಾಯ್ತದೆ.
ನೋಡ್ದ ಹಿರಿಯ, ಎಂತ ಕೆಟ್ಟ ನನ್ ಮಕ್ಳವ್ರೆ ಅಂತ. ಇಂಥವ್ರಿಂದಾನೆ ಇವತ್ತಿನ ಕಾಲದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇರೋ ಸ್ವಾಮೀಜಿಗಳಿಗೂ ಕೆಟ್ಟ ಹೆಸರು ಬಂದಿರೋದು.
ಅದಕ್ಕೆ ಊರಲ್ಲೆಲ್ಲ ದೊಡ್ಡ ದೊಡ್ಡ ಟಕ್ಕ ಸ್ವಾಮಿಗಳು ಸೇರ್ಕೊಂಡ್ಬಿಟ್ಟಾರೆ.
ಆ
ಎಲ್ಲರೂ ಎಚ್ಚರಿಕೆಯಿಂದ ಇರ್ರಿ.
ಬರ್ಲಿ ಇನ್ನೊಂದ್ಸತಿ. ವಾ ಶಕೀಲವಲ್ ಶಕೀಲವ ಅಲ್ವಾ?
ಮತ್ತೆ ಬತ್ತಲ್ಲ ಸಕಿಲವ್ವ?
ಇದ್ಯಾಕೆ ಒಂದ್ ಒಂದೇ ಬರ್ತದೆ ಮಗ?
ಹೌದು ಹೌದು, ನಿಮ್ ಸಕಿಲವನೇ. ಏನು ಎತ್ತೆ ಅಂತ ಸ್ವಲ್ಪ ವಿಚಾರಿಸು.
ವಿಚಾರ್ಸನ ಇರು. ಇದೇನವಾ ಒಬ್ಳೆ ಬರ್ತಾ ಇದ್ಯಾ? ನಿಮ್ಮ ಅಪ್ಪ ಅಣ್ಣ ಯಾರು ಬರ್ಲಿಲ್ವಾ?
ನನ್ನ ಪಾಲ್ಗೆ ನಮ್ಮಪ್ಪ, ನಮ್ಮವ್ವ, ನಮ್ಮಣ್ಣ ಎಲ್ಲರೂ ಸತ್ತೋಗೋರ್ ಕಣವ. ಅದಕ್ಕೆ ನಾನು ಯಾಕೆ ಬದುಕಬೇಕು ಅಂತ ಈ ಜೀವನನ ಕೊನೆ ಕಾಣಿಸ್ಕೊಳಕ್ ಹೊರಟಿದ್ದೀನಿ.
ಅಯ್ಯೋ ಸುಮ್ನೆ ಸಾಯೋ ಮಾತು ಯಾಕವ ಆಡ್ತೀಯ? ನೋಡು, ನಿಮ್ಮ ಅಪ್ಪ ಅಣ್ಣ ಬರ್ದೇ ಇದ್ರೆ ಏನಾಯ್ತು? ನಡಿ, ನಮ್ಮ ಪೈಲ್ವಾನಂಗೆ ಹೇಳಿ ನಿನ್ ಗಂಡನಿಗೆ ಸರಿಯಾಗಿ ಬುದ್ಧಿ ಹೇಳಿಸ್ತೀನಿ ನಡಿ.
ಇನ್ನೆಲ್ಲವ ಹೇಳಿಸ್ತೀಯ? ನನ್ ಗಂಡ ಇಸ್ಪಿಟ್ ಆಡ್ಕೊಂಡು ಜನಗಳ ಹತ್ರ ಹೊಡೆದಾಡ್ಕೊಂಡ ಅಂತ ಪೊಲೀಸವರು ಅವ್ನ ಎಳ್ಕೊಂಡೋಗೋರಂತೆ. ಆರು ತಿಂಗಳಾದ್ರೂ ಬಿಡೋದಿಲ್ಲ ಅನ್ಸುತ್ತೆ ಅಂತ ಮನೆ ಓನರು ಮನೆನೂ ಖಾಲಿ ಮಾಡೋರವ್ವ. ಏನ್ ಅವರೇ ಇಲ್ಲ ಅಂದ್ಮೇಲೆ ನಾನಿನ್ ಯಾರಿಗೋಸ್ಕರ ಬದುಕ್ಬೇಕವ್ವ?
ಪದೇ ಪದೇ ಸಾಯೋ ಮಾತು ಯಾಕವ ಆಡ್ತೀಯ?
ಛೇ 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 ಛೇ, ಎಂತ ಮಾತು ಅಂತ ಆಡ್ತೀವ? ಹೆಣ್ಮಕ್ಳು ಹಂಗೆಲ್ಲ ಮಾಡ್ಕೋಬಾರ್ದು. ಪರೀಕ್ಷೆಯಲ್ಲಿ ಫೇಲ್ ಆದಾಗ ಈ ಗಂಡು ಹುಡುಗರು ಆ ಥರ ಆತ್ಮಹತ್ಯೆ ಮಾಡ್ಕೊತೇವೆ. ನೀ ಹಾಗೆಲ್ಲ ಮಾಡ್ಕೋಬೇಡ ಕಣವ.
ಹೌದು ಕಣವ, ನೋಡು, ಮತ್ತೆ ಮತ್ತೆ ಹುಟ್ಟಿ ಬರೋದಿಕ್ಕೆ ಇದೇನು ಹುಲ್ಲು ಜನ್ಮ ಅಲ್ಲ ಕಣವ. ಹೋಗ್ಲಿ ಬಿಡು, ಅಪ್ಪನ ಮನೆಗೆ ಆಶ್ರಯ ಇಲ್ಲದೆ ಇದ್ರೆ ಏನಾಯ್ತು? ನೋಡವ್ವ, ನಮಗೂ ನಮ್ಮೋರು ಅನ್ನೋರು ಯಾರು ಇಲ್ಲ. ಇಷ್ಟು ವರ್ಷ ಆದ್ರೂ ನಮಗೂ ಮಕ್ಕಳಾಗ್ಲಿಲ್ಲ. ಬವ್ವ, ನಮ್ಮ ಮನೆಗೆ ಹೋಗೋಣ, ನಿನ್ನ ಗಿಣಿ ಮರಿ ತರ ನೋಡ್ಕೋತೀವಿ.
ಹೌದು ಕಣವ, ನಮ್ಗಂತೂ ಮಟ್ಲಿಲ್ಲ. ನನ್ನ ಮಗಳಾಗ್ಲಿ ನಮ್ಮನೇಲೇ ಉತ್ ಉಳ್ಕೊಬಿಡು.
ಬೇಡ ಕಣ್ರವ್ವ, ಯಾವುದೇ ಸಂಬಂಧ ಇಲ್ಲದೆ ಇರೋ ನಿಮ್ಗೆ ತೊಂದರೆ ಕೊಡೋದಕ್ಕೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ.
ನೋಡವ್ವ, ನೀನೇನಾದ್ರೂ ನಮ್ಮ ಮನೆಗೆ ಬರಲ್ಲ ಅಂತಂದ್ರೆ ನಿನಗೆ ನನ್ನ ಗಂಡನ ಮೇಲೆ ಆಣೆ. ಅಲ್ಲ, ಬರ್ಲಿಲ್ಲ ಅಂದ್ರೆ ನಾ ಸತ್ತೋಯ್ತೀನಲ್ಲ ಅಂತ.
ಅವ ನೀವ್ ಯಾರು ಏನೋ ಗೊತ್ತಿಲ್ಲ, ಯಾವ ಜನ್ಮದಲ್ಲಿ ನನಗೆ ತಂದೆ ತಾಯಿ ಆಗಿದ್ರೋ ಗೊತ್ತಿಲ್ಲ, ನನ್ನನ್ನ ಮಗಳ ಥರ ನೋಡ್ಕೋತೀನಿ ಬಾ ಅಂತಿದ್ದೀರಾ. ಅವ್ವ, ನಾನು ನಿಮ್ಮ ಮನೆಗೆ ಬರ್ಬೇಕು ಅಂದ್ರೆ ನಂದೊಂದು ಕರಾರ ಐತೆ, ಒಪ್ಕೊಂಡ್ರೆ ಬರ್ತೀನಿ ಕಣವ.
ನೋಡವ್ವ, ನೀನು ನಮ್ಮ ಮನೆಗೆ ಬಂದಿರೋದೇ ನಮ್ಗೆ ದೊಡ್ಡ ಭಾಗ್ಯ. ಅಂಥದ್ರಲ್ಲಿ ನೀನ್ ಕರಾರ್ ಹೇಳಿದ್ರೆ ಇಲ್ಲ ಅಂತೀವ? ಅದೇನಿದ್ರು ಸರಿಯೇ, ನಾವು ಒಪ್ಕೋತೀವಿ. ಅದೇನ್ ಹೇಳವ?
ಅವ್ವ ನೋಡಿ, ನಾನು ಕೆಲಸ ಮಾಡದೆ ನಿಮಗೆ ಹೊರೆಯಾಗಿರೋದಕ್ಕೆ ಇಷ್ಟಪಡಲ್ಲ. ನೀವೇನು ಕೆಲಸ ಮಾಡ್ತೀರೋ ಅದನ್ನೇ ನನಗೆ ಹೇಳ್ಕೊಡ್ರಿ, ಅದನ್ನ ಕಲ್ತ್ಕೊಂಡು ನನ್ನ ಹೊಟ್ಟೆಗೆ ನಾನು ಊಟ ಮಾಡ್ಕೋತೀನಿ.
ಅವ್ವಾ, ನಮ್ ಕೆಲ್ಸ
ಛೇ ಛೆ, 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 ಛೆ. ನೀವು ನಮ್ಮ ಕೆಲಸ ಮಾಡೋಕೆ ಆಗ್ ಬರಲ್ಲ ನೋಡುವ. ನೀವೇನು ಮಾಡಬೇಡ, ನಮ್ಮ ಮನೇಲಿ ನಮಗೆ ಅಡುಗೆ ಮಾಡ್ಕೊಂಡು ನಮ್ಮ ಮನೇಲೇ ಇದ್ಬಿಡು. ನಿನ್ನ ಗಿಣಿ ಮರಿ ಸಾಕಂದಂಗೆ ಸಾಕೋತೀವಿ.
ಅಲ್ಲ ಕಣವ, ನಿಮ್ಮ ಜನ ನಾವು ಮಾಡೋ ಚರ್ಮನ ಕಾಲ್ನಾಗೂ ಮೆಟ್ಕೊಳಕ್ಕೆ ಹಿಂಜರಿತಾರೆ. ಅಂಥದ್ರಲ್ಲಿ ಹೋಗಿ ಹೋಗಿ ಆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ ತಾಯಿ, ಬೇಡವ, ನೀವು ಮೇಲ್ ಜನ, ನಮ್ಮ ಮನೇಲಿರು, ನಾವು ನಿನಗೆ ಹೊಟ್ಟೆಗೆ ಅನ್ನ ಹಾಕ್ತೀವಿ.
ಬೇಡ ಕಣವ, ನೀವು ನಿಜವಾಗ್ಲೂ ಒಪ್ಕೊಳ್ಳಲ್ಲ ಅಂದ್ರೆ ನಾನು ಬರೋದಿಲ್ಲ ಅಂದ್ರೆ ಬರೋದಿಲ್ಲ.
ಅಯ್ಯಯ್ಯೋ ಬುಡವ, ಅದ್ಯಾಕೆ ಸಿಡಾರ್ ಪಡಾರ್ ಅಂತೀಯ? ಹಿರಿಯ ಪಾಪ ಮೊಗ ಭಾಳ ನೊಂದೈತೆ, ಅದಕ್ಕೆ ಹೆಂಗಿಷ್ಟ ಬರ್ತದೆ ಹಂಗಿರ್ಲಿ ಬಿಡು, ನಮ್ಮ ಮನೆಗೆ ಹಿರಿಯ ತಾನೇ ಬೇಕಾಗಿರೋದು.
ಅದಕ್ಕೆ ಹಿಂಗೆ ಸಹಾಯಕತ್ತಂತೆ ಕಣೆ.
ಹ್ಞೂ ಅಲ್ವಾ? ನೋಡವ, ನಿನಗೆ ಹೆಂಗಿಷ್ಟ ಬರ್ತದೆ ಹಂಗಿರು. ನಡಿ, ಉಂಡು ಎಷ್ಟು ದಿನ ಆಗೈತೋ ಏನೋ, ಉಣ್ಣಕ್ಕೆ ಹೋಗ್ತೀನಿ ನೋಡಿ ಅವ್ವ, ನೋಡಿ ನೋಡಿ.
ಕರ್ಕೊಂಡು ಉಂಡು ಊಟ ಮಾಡ್ಸ.
ಪರ್ಕೆ ಯಾರು ಎತ್ಕೊಂಡವ್ರು? ಎತ್ಕೊಂಡ್ರ?
ಬರೀ ಬ್ಯಾನ್.
ರಾಷ್ಟ್ರಾಧ್ಯಕ್ಷರಾದ ರಾಷ್ಟ್ರಪತಿಗಳು ಈ ನಮ್ಮ ಕರ್ನಾಟಕ ಮಂಡ್ಯ ಜಿಲ್ಲೆಯ ಮಾಲಗಾರನಹಳ್ಳಿಗೆ ಬಂದಿದ್ದಾರೆ. ನಮ್ಮ ಕರ್ನಾಟಕದ ಸಂಸ್ಕೃತಿ ಪ್ರಕಾರವಾಗಿ ಅವರಿಗೆ ಸಾಲನ್ನು ಹೊದಿಸಿ ಸನ್ಮಾನ ಮಾಡ್ತೇವೆ. ಸನ್ಮಾನ್ಯ ರಾಷ್ಟ್ರಪತಿಗಳೇ, ಮುಖ್ಯ ಅತಿಥಿಗಳಾಗುವ ಕಲಾವಿದರು, ನಾವು ನಿರ್ಮಾಣ ಮಾಡಿರೋ ವೀರಯೋಧ ಚಿತ್ರಕ್ಕೆ ಈ ವರ್ಷದ ಅತ್ಯುತ್ತಮ ಚಿತ್ರವೆಂದು ರಾಷ್ಟ್ರ ಪ್ರಶಸ್ತಿ ದೊರೆತಿರುವುದು ನಮ್ಮೆಲ್ಲರಿಗೂ ಆನಂದವೇ. ಪ್ರೀತಿಯ ರಘುವೀರರು ಒಂದು ಬಾರಿ ಇದೇ ಊರಿನಲ್ಲಿ ನನ್ನ ಕಾರು ಹೋಗ್ತಿರ್ಬೇಕಾದ್ರೆ ಸಿಗಾಕೊಂಡು ಅವರಲ್ಲಿ ಪರಿಚಯ ಆಗಿ ಇವತ್ತು ಅವರ ತಂದೆ ತಾಯಿಗಳ ಆಶೀರ್ವಾದದಿಂದ ಇಡೀ ರಾಷ್ಟ್ರಕ್ಕೆ ಉನ್ನತ ಮಟ್ಟದಲ್ಲಿ ಪ್ರಶಸ್ತಿ ಪಡೆದಿದ್ದಾರೆ. ಇದು ನಮಗೆ ಆನಂದವೇ. ರಾಷ್ಟ್ರಪತಿಗಳು ಚಿಕ್ಕದಾಗಿ ಚೊಕ್ಕವಾಗಿ ಒಂದೆರಡು ಮಾತುಗಳನ್ನು ನಮ್ಮ ಪ್ರೇಕ್ಷಕರಿಗೆ ಹೇಳಬೇಕು ಅಂತ ಕೋರ್ಕೋತೀನಿ.
ಸಭಿಕರೇ ಹಾಗೂ ಕಲಾವಿದರೇ, ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಮಾಲಗಾರನಹಳ್ಳಿ ಗ್ರಾಮಸ್ಥರೇ ಹಾಗೂ ಅಕ್ಕ ತಂಗಿಯರೇ, ಇಂದು ಸದ್ಯದ ಪರಿಸ್ಥಿತಿಯಲ್ಲಿ ಭಾರತ ದೇಶಕ್ಕೆ ಮಧುಮತಿಯಂತಹ ಹಾಗೂ ನಮ್ಮ ರಘುವೀರಂತಹ ವ್ಯಕ್ತಿಗಳು ಅವಶ್ಯಕತೆ ಇದೆ. ಇವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ, ತನ್ನ ಸ್ವಾತಂತ್ರ್ಯ ಹಾಗೂ ಸಂಸ್ಕೃತಿಯನ್ನು ಉಳಿಸುವಂತಹ ಒಂದು ಚಿತ್ರವನ್ನು ಮಾಡಿ, ವೀರಯೋಧ ಎಂಬ ಚಿತ್ರವನ್ನು ಮಾಡಿ ಅವರು ಈ ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಆದ್ದರಿಂದ ಇವರಿಗೆ ಭಾರತ ಸರ್ಕಾರವು ಚಿನ್ನದ ಪದಕ ಹಾಗೂ ಎರಡು ಲಕ್ಷ ರೂಗಳ ಚೆಕ್ಕನ್ನು ನೀಡಿದ್ದಾರೆ.
ಈ ಊರಿಗೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದು ಪ್ರಶಸ್ತಿಯನ್ನು ಕೊಟ್ಟು ನಮ್ಮ ಹಳ್ಳಿಗೆ ಬಂದಿದ್ದರಿಂದ ಅವರಿಗೆ ನಮ್ಮೆಲ್ಲರ ಪರವಾಗಿ ಸಾಷ್ಟಾಂಗ ನಮಸ್ಕಾರಗಳು.
ಬೂಟ್ ಪಾಲಿಶ್, ಬೂಟ್ ಪಾಲಿಶ್ ಅಣ್ಣ, ಬೂಟ್ ಪಾಲಿಶ್ ಮಾಡಿಸ್ಕೊಳ್ಳಿ ಅಣ್ಣ. ಜೊತೆ ಹತ್ತು ರೂಪಾಯಿ ಅಣ್ಣ. ಐದೈದು ನಿಮಿಷದಲ್ಲಿ ಪಳಪಳ ನಂಗೆ ಒಳ್ಳೆ ಮಾಡ್ಬಿಡ್ತೀನಿ ಅಣ್ಣ. Boot polish, boot polish, boot polish, boot polish ಅಣ್ಣ, ಒಂದೇ ಒಂದ್ ಜೊತೆ ಮಾಡಿಸ್ಕೊಳ್ಳಿ ಅಣ್ಣ. ಐದು ರೂಪಾಯಿ ಕೊಡಿ ಅಣ್ಣ ಸಾಕು. Boot polish, boot polish, boot polish, boot polish, boot polish ಅಣ್ಣ, ಅಣ್ಣ ಒಂದ್ ಜೊತೆ ಮಾಡಿಸ್ಕೊಳ್ಳಿ ಅಣ್ಣ. Boot polish, boot polish, boot polish, boot polish, boot polish, boot polish ಅಣ್ಣ ಬನ್ನಿ ಅಣ್ಣ. ಅಣ್ಣ ಐದೇ ಐದು ನಿಮಿಷ ಅಣ್ಣ, ಪಳಪಳ ಅಂತ ಹೊಳೆಯಂಗ್ ಮಾಡ್ಬಿಡ್ತೀನಿ ಅಣ್ಣ. ಒಂದೇ ಒಂದ್ ಜೊತೆ ಮಾಡಿಸ್ಕೊಳ್ಳಿ ಅಣ್ಣ. ಅಣ್ಣ ಬನ್ನಿ ಅಣ್ಣ.
ಕಣ್ಣೀರಲ್ಲೇ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂ, ಕಣ್ಣೀರಲ್ಲೇ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂ, ಉಡುಗೊರೆ ಒಂದೇ ಅವಳ ಬಾಳಲಿ ನಿಟ್ಟುಸಿರು ನೋವು, ನಿಟ್ಟುಸಿರು ನೋವು, ನಿಟ್ಟುಸಿರು ನೋವು.
ಪಾಲಿಶ್ ಬೂಟ್ ಪಾಲಿಶ್, ಬೂಟ್ ಪಾಲಿಶ್. ಅಯ್ಯೋ ಯಾರೋ ಬರ್ತಾ ಇದ್ದಾರೆ. ಅಣ್ಣ ಅಣ್ಣ ಬನ್ನಿ ಅಣ್ಣ. ಅಣ್ಣ ಅಣ್ಣ ಬೂಟ್ ಪಾಲಿಶ್ ಮಾಡಿಸ್ಕೊಳ್ಳಿ ಅಣ್ಣ. ಜೊತೆ ಹತ್ತು ರೂಪಾಯಿ ಅಣ್ಣ. ಅಣ್ಣ ಮಾಡಿಸ್ಕೊಳ್ಳಿ ಅಣ್ಣ.
ಅಮ್ಮ ನೋಡಿ, ಬೂಟ್ ಪ್ಯಾಲೇಸ್ ಬೇಡ, ನನಗೆ ಟ್ರೈನ್ಗೆ ವೇಳೆ ಆಗಿದೆ, ನಾನು ಅರ್ಜೆಂಟಾಗಿ ಹೋಗ್ಬೇಕಾದ್ರೆ ದಾರಿ ಬಿಟ್ಟರೆ ಸಾಕಮ್ಮ.
ಅಣ್ಣ ಹಂಗ ಅನ್ಬೇಡಿ ಅಣ್ಣ, ದಯವಿಟ್ಟು ಐದು ರೂಪಾಯಿ ಕೊಡಿ ಅಣ್ಣ. ಎರಡೆರಡು ನಿಮಿಷ ಅಣ್ಣ, ಮಾಡಿಸ್ಕೊಳ್ಳಿ ಅಣ್ಣ.
ಅಮ್ಮ ನೋಡು, ನಿನ್ಗೆ ನನಗೆ ಬೂಟ್ ಪಾಲಿಸಿ ಮಾಡೋದೇನು ಬೇಡ, ತಗೋ ಈ ನೂರು ರೂಪಾಯಿ ಇಟ್ಕೊಂಡು ಹೊರಡಮ್ಮ.
ಹೋಗ್ತಾ ಇರಿ, ಮುಂದೆ ಹೋಗ್ತಾ ಇರಿ. ಅಣ್ಣ, ಸರ್ ನಿಂತ್ಕೊಳ್ಳಿ ಸರ್. ನೀವು ಬೂಟ್ ಪಾಲಿಶ್ ಮಾಡಿಸ್ಕೊಳ್ದೆ ಕೊಡೋ ಈ ಹಣ ನನಗೆ ಬೇಡ ಸರ್. ನಮ್ಮ ತಂದೆ ತಾಯಿ ಹೇಳ್ತಿರ್ತಾರೆ ಹಂಗಾಮಿ ಹಣ ಮುಟ್ಟಬಾರ್ದು ಅಂತ, ಅದು ಪಾಪದ ಸಮಾನ. ನಿಮ್ಮ ಹಣ ನೀವು ತಗೊಳ್ಳಿ ಅಣ್ಣ.
ಓಹೋ, ನಮ್ಮ ಆದರ್ಶ ಯಾರಿರ್ಬೋದು ಇವಳು? ನೋಡಿದ್ರೆ ನನ್ನ ತಂಗಿ ಮುಕ್ತಿಗೆ ಕಾಣ್ತಾ ಇದೆ, ಎಲ್ಲೋ ನೋಡ್ದಾಗಿದೆ. ಛೇ, ನನ್ನ ತಂಗಿ ಯಾಕಾಗಿದ್ರೆ ಇಲ್ಲಿ ಯಾಕೆ ಬರ್ತಿದ್ಲು? ಅದು ಅಲ್ಲದೆ ಇಂಥ ಹೀನ ಉದ್ಯೋಗ ಇಡ್ತಿದ್ಲೆ. ಇದೆಲ್ಲ ನನ್ನ ಭ್ರಮನೇ ಸರಿ. ಅದು ಯಾಕೋ ಡೌಟು. ಅಮ್ಮ,
ಸರ್.
ಇನ್ನು ಯಾವೂರಮ್ಮ?
ಸರ್, ಮದ್ದೂರ್ ಹತ್ರ ಮಾಲ್ಗಾರ್ನಹಳ್ಳಿ ಅಂತ ಸರ್.
ನಮ್ಮೂರ್ನವಳ? ಯಾರಾಗಿರ್ಬೋದು? ಅಮ್ಮ, ನಿಮ್ಮ ತಂದೆ ಹೆಸರು?
ನಮ್ಮ ತಂದೆ ರಾಮಜ್ಜ, ತಾಯಿ ರೇಣುಕಮ್ಮ ಅಂತ ಸರ್.
ಅಣ್ಣ ಇದ್ದಾನಲ್ಲ,
ನಿನಗೊಬ್ಬ ಅಣ್ಣ ಇರ್ಬೇಕಲ್ಲ?
ಇದ್ದಾನೆ ಸರ್.
ಹೌದು ಸರ್, ರಘುವೀರಣ್ಣ.
ನಿರ್ಲಜ್ಜೆ, ಯಾವ ಹೇಯ ಕೃತ್ಯ ಮಾಡಿ ಅವಳು ಬಂದು ಹಿಡ್ದಿದ್ಯಾ ಈನ ಉದ್ಯೋಗನ?
ಅಣ್ಣ ಅಣ್ಣ, ನನ್ನ ಅಣ್ಣ ಸಿಕ್ತ, ನನ್ನ ಅಣ್ಣ ನನಗೆ ಸಿಕ್ಬಿಟ್ಟ.
ಬಗಳೆ ಮುಟ್ಬೇಡ ನನ್ನ. ಹಿರಿಯರ ಸಂಸ್ಕೃತಿಯಲ್ಲಿ ಬೆಳೆದ ನಮ್ಮ ಮನೆ ತೆಗಿಂತಕ್ಕೆ ಕಳಂಕ ಹಚ್ಚಿದ ಕುಲ್ಗೇಡಿ ನೀನು.
ಹೌದಣ್ಣ, ನಾನು ಕುಲ್ಗೇಡಿಲೆ. ಯಾಕೆ ಹೇಳು? ಹೊಟ್ಟೆ ಉಳಿಸ್ಕೊಳಕ್ಕೆ ಅಂತ ಈ ಹೀನ ಉದ್ಯೋಗ ಮಾಡ್ತಾ ಇದ್ದೀನಿ ನೋಡು, ನಾನ್ ಕುಲ್ಗೇಡಿ ಅಣ್ಣ. ನೀವೆಲ್ಲ ನೀವೆಲ್ಲ ಕುಲವಂತರು ಬಿಡ್ರಪ್ಪ. ಒಡ ಹುಟ್ಟಿದ ತಂಗಿನ ಒಬ್ಬ ಕುಡ್ಕೊಂಡ್ ಕೊಟ್ಬಿಟ್ಟು ಹೇಗಿದ್ದೀಯಾ ಅಂತ ಒಂದೇ ಒಂದಿನ ಒಬ್ರು ಬಂದ್ ಕೇಳಿಲ್ಲ ನೋಡು, ನೀವು ಕುಲವಂತರು. ಮನೆ ಬಾಗ್ಲಿಗ್ ಬಂದು ನನ್ನ ಸಂಸಾರ ಸರಿ ಮಾಡಿ ಅಂತ ಅಂಗಲಾಚಿ ಬೇಡ್ಕೊಂಡ್ರು ತಿರುಗು ನೋಡ್ಲಿಲ್ಲ ನೋಡು, ನೀವು ಕುಲವಂತರು. ಒಂದೇ ಒಂದ್ ಇಡೀ ಅನ್ನಕ್ಕೋಸ್ಕರ ನಾಯಿ ತರ ಬೇಡ್ಕೊಂಡ್ರು ಒಂದೇ ಒಂದು ಅಗಳ ಅನ್ನ ಕೊಡ್ದೆ ಮನೆ ಮಗಳನ್ನ ಒದ್ದು ಓಡಿಸಿದ್ರಿ ನೋಡು, ನೀವೆಲ್ಲ ಕುಲವಂತರು. ಬೆಂಕಿ ಎಷ್ಟು ನಿಮ್ಮ ಕುಲವಂತರಿಗೆ. ಛೀ, ನಿನ್ನ ನನ್ನ ಅಣ್ಣ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ. ಆಟ ಇಲ್ಲಿಂದ
ತಂಗಿ ಸಕಿಲ, ನೋಡಮ್ಮ, ಇಷ್ಟೆಲ್ಲ ಕರ್ಮ ಕತೆ ನಡೆದಿದೆ ಅಂತ ನನಗೆ ಗೊತ್ತಿಲ್ಲಮ್ಮ.
ಅಣ್ಣ, ನೀನ್ ಯಾಕಣ್ಣ ಕ್ಷಮೆ ಕೇಳ್ತೀಯ? ನೋಡು, ನಿನ್ಗೂ ನನ್ ಕತೆ ಗೊತ್ತಿರ್ಲಿಲ್ಲ ಅಲ್ವಾ? ನೀನ್ ಹೊಡೆದಿದ್ದು ನಂಗೂ ತುಂಬಾ ನೋವಾಯ್ತು, ಕೋಪದಲ್ಲಿ ಮಾತಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡು.
ಆಯ್ತಮ್ಮ, ನಿನ್ಗೆ ಒಳ್ಳೇದ.
ಇರ್ಲಿ ಅಮ್ಮ.
ಹಲೋ ಮಿಸ್ಟರ್, ಈ ಹುಡುಗಿ ಅಣ್ಣ ಅಂದ್ರೆ ನೀನು ಏನು
ಹೌದಪ್ಪ. ಯಾಕೆ?
ಮಾಡು? ನಿನ್ನ ಭಾಷೆಗೆ ಸ್ವಲ್ಪ ಇವನ್ನ ವಿಚಾರಿಸ್ಕೊ. ನೀನೇ ಸರಿ ಇವನ್ನ ವಿಚಾರಿಸ್ಕೊ.
ಏನೋ ಕಿಸ್ತು ದಬ್ಬಾಕ್ತೀನಿ ಅನ್ಕ ಮುಂದೆ ಹೋಗೋದೆ.
ವಿಚಾರಿಸ್ತಕಂದ್ರೆ ನಾನು ವಿಚಾರಿಸಿ ಇನ್ನೇನು ನೀನು ಮಾತಾಡ್ತಿದ್ದ? ಈಗ ಈಗ ವಿಚಾರಿಸ್ಕೊ.
ಅಲ್ಲಿ ಬಿಡು, ಅಲ್ಲಿ ಬಿಡು ಚೆನ್ನಾಗೆ. ಹಾ, ಏ ಬಪ್ಪ ಇಲ್ಲಿ ಮುಂದಕ್ಕೆ. ಏಯ್ತಾ ಬಾ ನೀನು.
ಏನಮ್ಮ?
ಏನಪ್ಪ, ಎಷ್ಟು ಜನ ತಂಗಿದ್ದೀರಿ ನಿನಗೆ?
ಒಬ್ಬಳೇ ತಂಗಿ.
ಒಬ್ಳೆ ತಂಗಿ. ನೀವು ಅಣ್ದಿರ ಎಷ್ಟು ಜನ?
ಇಬ್ರು.
ನಾಚಿಕೆ ಆಗಲ್ವಾ ನಿನ್ಗೆ ಮಾತಾ ಹೇಳಕ್ಕೆ? ಆ ಅಲ್ಲ ಕಣಪ್ಪ, ಒಂದು ಹೆಣ್ಮಗಿನ ಬೇರೆ ಕಡೆ ಮದುವೆ ಮಾಡ್ಕೊಡ್ಬೇಕು ಅಂತಂದ್ರೆ ಸಾವಿರಾರು ಕಡೆ ವಿಚಾರಿಸ್ತಾರೆ. ಹುಡುಗ ಕುಡ್ಕನ, ಆ ಜೂಜಾಡ್ತಾನ, ಹುಡುಗಿರ್ ಸವಾಸ ಮಾಡ್ತಾನಂತ. ಅದ್ ಯಾವ್ದನ್ನು ವಿಚಾರ ಮಾಡ್ದಲೆ ಬಂಗಾರದಂತ ಮಗಿನ ತಗೊಂಡೋಗಿ ಆ ಕುಡುಕ್ ನನ್ನ ಮಗನ ಗಂಟಾಕಿದ್ರಿ. ಸರಿ, ಮದ್ವೆ ಏನೋ ಮಾಡ್ಕೊಟ್ರಿ. ಒಂದು ದಿನನಾದ್ರೂ ಬಂದು ಆ ಮನೇಲಿ ಆ ಮಗ ಹೆಂಗೈತೆ, ಚೆನ್ನಾಗೈತಾ ಇಲ್ವಾ ಅಂತ ಯಾರಾದ್ರೂ ಬಂದು ವಿಚಾರಿಸಿದ್ರ? ದಿನಾ ಮಗಿನ ಬೀದಿ ಕರ್ಕೊಂಬಂದು ದನಕ್ ಬಡ್ದಂಗೆ ಬಡಿತಾ ಇದ್ದ. ಒಂದ್ ತುತ್ತು ಅನ್ನನೂ ಆಗ್ತಾ ಇರ್ಲಿಲ್ಲ. ಆ ಮಗಿ ಸಂಕಟನ ನೋಡಕ್ಕಾಗ್ದೆ ಹೋಗವ್ವ ಊರ್ಗಂಟ ಹೋಗಿ ನಿಮ್ಮ ಅಪ್ಪನ ಅಣ್ಣನ ಕರ್ಕೊಂಬ ಅಂತೇಳಿ ನಮ್ಮ ಕೈಲಿದ್ದಿದ್ ಪುಡ್ಗಾಸ್ನ ಕೊಟ್ಟು ಕಳ್ಸಿದ್ರೆ, ಎಷ್ಟೋ ವರ್ಷ ಆದ್ಮೇಲೆ ಮನೆ ಮಗಳು ಮನೆಗ್ ಬಂದಿದ್ದಾಳೆ. ಏನವ್ವ ಯಾಕೆ ಹೀಗಾಗಿದ್ಯಾ, ನಿನ್ ಕಷ್ಟ ಏನು ಸುಖ ಏನು ಅಂತ ಕೇಳ್ದೆಲೆ ಆ ಮಗಿಗೆ ಒಂದ್ ತುತ್ತು ಅನ್ನನೂ ಆಗ್ತಂಗೆ ಮನೆಯಿಂದ ಆಚೆಗ್ ದಬ್ಬಿಟ್ರಿ. ಈ ಕಡೆ ಗಂಡನ್ ಮನೆನೂ ಇಲ್ಲ, ಈ ಕಡೆ ಅಪ್ಪನ್ ಮನೆನೂ ಇಲ್ಲ. ನನಗೆ ಯಾಕೆ ಈ ಜನ್ಮ ಅಂತ ಮಗ ಸಾಯಕೊಂಟಿತ್ತು. ಬೇಡ ಬವ್ವ, ನಮ್ಮ ಮನೇಲಿರುವಂತೆ ನಿನ್ನ ರಾಣಿ ತರ ನೋಡ್ಕೋತೀವಿ ಅಂದಿದ್ದಕ್ಕೆ ಆ ಮಗ ಎಂತ ಮಾತಾಡ್ತು ಗೊತ್ತೇನಪ್ಪ? ಅವ್ವ, ನಿಮ್ ಮನೇಲಿ ಬಿಟ್ಟಿ ಕೂಳ್ ತಿನ್ಕೊಂಡಿರಲ್ಲವ್ವ, ನೀವು ಮಾಡೋ ಕೆಲ್ಸನೇ ನನಗೂ ಹೇಳ್ಕೊಡಿ, ನಾನು ಕೆಲ್ಸ ಮಾಡ್ಕೊಂಡು ಸ್ವಾಭಿಮಾನದಿಂದ ಬದುಕ್ತೀನಿ ಅಂತ ಹೇಳ್ತೈತೆ. ಅಲ್ಲ ಕಣಪ್ಪ, ನಿನ್ ರಕ್ತನೇ ಹಂಚ್ಕೊಂಡಲ್ವಪ್ಪ ಹೆಣ್ಣು ಹುಟ್ಟಿರೋದು, ಅದ್ ಹೆಂಗಪ್ಪ ತಪ್ಪು ಕೆಲ್ಸ ಮಾಡ್ಬಿಡ್ತದೆ? ಆ ಎಷ್ಟೋ ದಿನ ಆದ್ಮೇಲೆ ದೊಡ್ಡ ಮನ್ಸಾಗಿ ಬರ್ತಾ ಇದೀಯ, ತಂಗಿನ ಈ ಪರಿಸ್ಥಿತಿಲಿ ನೋಡ್ತಾ ಇದೀಯ, ನನ್ ತಂಗಿ ಯಾಕೆ ಈ ಪರಿಸ್ಥಿತಿಲಿ ಇದ್ದಾಳೆ ಅಂತ ಒಂದು ಮಾತು ಆ ಮಗಿನ ನೆಮ್ಮದಿಯಾಗಿ ಕೇಳಿದಿದ್ರೆ ನೊಂದಿರೋದಕ್ಕೆ ಎಷ್ಟೋ ಸಂತೋಷ ಆಯ್ತಾಯ್ತು. ಅದನ್ನೆಲ್ಲ ಬಿಟ್ಬಿಟ್ಟು ಏಕ ಏಕಿ ಬಂದ್ಬಿಟ್ಟು ಆ ಮಗಿ ಕೆನ್ನೆಗೆ ಪಟೀರಂತ ಹೊಡೆದ್ಬಿಟ್ಟಲ್ಲ. ಲೇ ಕುಮಾರ, ನಿನ್ ನಾನು ಹಾಕ್ಲಾ ಹಾಕ್ಲಾ ಇಲ್ಲ, ಒಂದ್ ಬಡಿತೀನಿ ಅವನ್ಗೆ.
ಓ ಓ ಓ ಓ ಓ
ಅದೇ ಹೊಡ್ದ ಮತ್ತೆ ಮಗಿಗೆ ಅವನು.
ಸಾಕು ಸಾಕು, ಸಮಾಧಾನ ಸಮಾಧಾನ, ಶಾಂತಿ ಶಾಂತಿ.
ಹಾ, ಏನೋ ನನ್ ಗಂಡ ಹೇಳ್ದಂತ ಬಿಟ್ಟಿದೀನಿ, ಹೆಂಗವನೇ ನೋಡು, ಒಳ್ಳೆ ಬೆದ್ರುಗೊಂಬೆಗೆ ಕೋಟ್ ಹಾಕ್ದಂಗೆ ಬಂದ್ ಪಟೀರಂತ ಹೊಡೆದ್ಬಿಟ್ಟ ಆ ಕಡೆ. ಹುಷಾರಾಗಿ ಮಗಿನ ಕರ್ಕೊಂಡೋಗು ಮನೆಗೆ. ಹೋಗವ ಮನೆಗೆ ಹೋಗು, ಕರ್ಕೊಂಡೋಗ್ ಮನ್ಗೆ. ಮಕ್ ಮಕ್ಕ ನೋಡ್ತಾನೆ.
ಬಾಮ್ಮ, ಮನೆಗೆ ಹೋಗೋಣ ಬಾಮ್ಮ.
ಇಲ್ಲ ಅಣ್ಣ, ನಾನ್ ಮನೆಗೆ ಬರಲ್ಲ.
ಏ ಯಾವಂತ್ಲ ಅವನು ಪಿ ಪಿ ಅನ್ನೋದು
ಯಾಕಮ್ಮ?
ಯಾಕಮ್ಮ?
ಹಿಂಗೆ ಆಡ್ತಾ.
ಪೀಪಿನ ಕಿತ್ಬಿಡ್ತೀನಿ.
ಅಣ್ಣ, ನಾನು ಮನೆಗೆ ಬಂದಾಗ ಒಂದು ತನ್ನ ಕೇಳಿದ್ಕೆ ಅದಕ್ಕೆ ನನ್ನನ್ನು ಚಾರಣಿ ಪಿಂಡ ಅಂತ ಬೈದ್ಲು. ಅದಕ್ಕೆ ಅಮ್ಮ ಮನಸ್ಸೊಂದು ಅವಳ ಮೇಲೆ ಆಣೆ ಮಾಡಿ ನೀನು ಈ ಮನೆ ಕಾಲಿಡಬಾರ್ದು ಅಂತ ಹೇಳಿದ್ದಾಳೆ. ನಾನು ಮಾತ್ರ ಬರಲ್ಲ ಅಣ್ಣ.
ನೋಡಮ್ಮ ಶಕೀಲ, ನಾನು ನಿನ್ನ ಏನು ಅಂದ್ಕೊಂಡು ಮನೆ ಬಿಟ್ಟು ಹೊರಟವನು. ಆದ್ರೀಗ ಮತ್ತೆ ಊರಿಗೆ ಹೊರಟಿದ್ದೀನಿ. ಯಾಕೆ ಗೊತ್ತಮ್ಮ? ನೋಡು, ಈಗ ನಮ್ಮ ಒಬ್ಬ ದೊಡ್ಡ ಚಿತ್ರನಟನಾಗಿ ಲಕ್ಷಾಂತರ ರೂಪಾಯಿನ ಸಂಪಾದನೆ ಮಾಡಿದ್ದೀನಿ. ಅಂಥದ್ರಲ್ಲಿ ಈಗ ರತ್ನ ಮಾಂಗಲ್ಯ ಮಾಡಿಸ್ಕೊಂಡು ತಂದೆಯವರ ಕೈಯಲ್ಲಿ ಅಮ್ಮನಲ್ಲಿ ಕೊಡು ಕಟ್ಟುವ ಶುಭ ಸಂದರ್ಭದಲ್ಲಿ ನೀನೇ ಇಲ್ಲದಿದ್ರೆ ಹೇಗಮ್ಮ? ನಡಿಯಮ್ಮ, ಹೊರಡೋಣ.
ಅಣ್ಣ, ಇಲ್ಲಿವರೆಗೂ ಹೆತ್ತು ತಂದೆ ತಾಯಿಗಿಂತ ಹೆಚ್ಚಾಗಿ ನನ್ನ ನೋಡ್ಕೊಂಡಿರೋ ಇವ್ರನ್ನ ಏನು ಕೊಡದೆ ಹೇಗಣ್ಣ ಬರಲಿ?
ನೋಡಮ್ಮ, ನನಗೇನೋ ಈಗ ದುಡ್ಡಿನ ತಾಪತ್ರೆ ಇಲ್ಲ. ಆ ಸಾವುಕಾರ್ರೆ, ಯಜಮಾನ್ರೆ ಬನ್ನಿ. ಈಗ ನೋಡಿ, ನನ್ನ ತಂಗಿನ ಸುಖ ದುಃಖದಲ್ಲಿ ಪಾಲ್ದಾರರಾಗಿದ್ದೀರಾ. ಅದು ಅಲ್ಲದೆ ಹೊಟ್ಟೆಲಿ ಹುಟ್ಟಿದ ಮಕ್ಕಳಾರೆ ನೋಡ್ಕೊಂಡಿದ್ದೀರಾ. ಹಾಗಾಗಿ ಸ್ವಲ್ಪ
ಬ್ಯಾಡ್ರಿ ಬ್ಯಾಡ್ರಿ ಅಪ್ಪ, ಏ ಬ್ಯಾಡ್ರಿ ರೇ, ಏ ಬ್ಯಾಡ್ರಿ, ಏ ಬ್ಯಾಡ್ರಿ ಬಿಡ್ರಿ.
ಇರ್ಲಿ ಪರವಾಗಿ.
ಅಬ್ಬಾ, ನಾಳೆಗೆ ಫುಲ್ ರೆಸ್ಟು, ಭಾನುವಾರ ಚಿಕನ್ ತಕೊಂಡು ತಂಗಳು ಮಾಡಿರ್ಬೇಕು, ಯಾರಟ್ಟಿಲ್ಲ ಈಸ್ಕೊಂಡು ಆರಾಮಿಗೆ ವಂಗೆ ಮರದ ನಡಲ್ಲಿ ರೆಸ್ಟ್ ತಗೊಬಿಡ್ತೀನಿ.
ಹ್ಞೂ, ತಂಗ್ಳು ಬಾಡಿಸ್ಕೊಂಬಂದ್ಬಿಟ್ಟು ಅದಕ್ಕೆ ಇಷ್ಟುದ್ದ ಪಾಲಿಡಲ್ ಹಾಕೊಂಡು ಕುಡ್ದು ಬಿಡು, ಪೀಡೆ ತೊಲಗ್ತದೆ ಅನ್ಕತೀನಿ. ಮೂದೇವಿ ತಗೊಂಬಂದು ಅದು ಎಷ್ಟು ದಿನದಿಂದ ನಡೆಸ್ತಾ ಇದೆಯಾ ಇದನ್ನ ಅಂತ ಕಂಡೋರ್ ದುಡ್ಗೆ. ಆ ತಗಬೈಲ್ ದುಡ್ಡ, ಮಕ ಸೇರ್ಸಾರ್ದು ಬಿಡ್ತೀನಿ, ತಗಬೈಲ್ ದುಡ್ಡ.
ನಾನು ಈಸ್ಕಲಿಲ್ಲ ಕಮ್ಮಿ. ಲೇ ಇವಳೇ, ನಾನು ಈಸ್ಕಲಿಲ್ಲ ಕಣ.
ಈಗ ಕೊಡ್ತೀಯ ಪ್ಯಾಂಟ್ ಬಿಚ್ಚನೆ ನಿಂದ?
ಏ ಇಲ್ಲ ನೋಡು,
ಅತ್ತ ನಂಗೆ ಗೊತ್ತಿಲ್ವ? ಅತ್ತಗೆ ಅತ್ತಗೆ ಕೊಡು, ಅತ್ತಗೆ ಕೊಡು.
ಏ ಇಲ್ಲ ಕಣ, ನೋಡು ನೋಡು, ಇಲ್ಲ
ಅಷ್ಟು ಬೇಗ ಎಲ್ಲಿ ಮಡಿಕಂಡೆ ನೀನು ಅಂತ
ನೋಡ್ದ, ಈಸ್ಕಲಿಲ್ಲ ಕಣ ನಾನು.
ಮರ್ಯಾದೆ ಕೊಡ್ತೀಯೋ ಇಲ್ವೋ ಈಗ? ಕೊಡ್ತೀಯೋ ಇಲ್ವೋ ಅಂತ? ಆ ನೋಡು ಬಾಯ್ಲಿ, ಕಂಡೋರ್ ದುಡ್ಡಿಗೆ ನಾವು ಯಾವತ್ತೂ ಆಸೆ ಪಡಬಾರ್ದು ಆಯ್ತಾ? ಇವತ್ತಿರ್ತದೆ ನಾಳೆ ಹೋಯ್ತದೆ. ನಮ್ಮ ದುಡಿಮೆ ಯಾವತ್ತೂ ನಮ್ಮ ಕೈಲೇ ಇರಬೇಕು, ಗೊತ್ತಾಯ್ತಾ? ನೋಡವ್ವ, ನಿಮ್ಮ ಅಣ್ಣ ಬತ್ತಾನೆ ಏನೋ ಒರೆಸ್ಬಿಡ್ತಾನೆ ಅಂತ ನಾವು ನಿನ್ನನ್ನ ಸಾಕ್ಲಿಲ್ಲ ಕಣವ್ವ. ಹ್ಮ್, ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ವೋ ಏನೋ, ಭಗವಂತ ನಮ್ಮ ಹೊಟ್ಟೆಲಿ ಒಂದು ಮಗಿನ ಕೊಡ್ಲಿಲ್ಲ. ಇಷ್ಟು ದಿನ ನಿನ್ನನ್ನೇ ನೋಡ್ಕೊಂಡು ನಮ್ಮ ಮಗ ಅಂತ ತಿಳ್ಕೊಂಡಿದ್ವಿ. ನೋಡವ್ವ, ಹಣದಲ್ಲಿ ಬಡವರಿರ್ಬೋದು ಕಣವ್ವ, ಆದ್ರೆ ಪ್ರೀತಿನ ಮಾರ್ಕೊಳ್ಳೋಷ್ಟು ಬಡವರಲ್ಲ ಕಣವ್ವ ನಾವು. ನೋಡು, ಈ ಅಪ್ಪ ಅಮ್ಮನ ಮೇಲೆ ನಿನಗೆ ಅಷ್ಟೊಂದು ಪ್ರೀತಿ ಇತ್ತು ಅಂತಂದ್ರೆ ನಿನಗೆ ವಾರಕ್ಕೋ ತಿಂಗಳಿಗೋ ಒಂದು ಕಾಜ್ಗ ಗೀಚಾಕು. ನಮ್ಮಿಬ್ರಲ್ಲಿ ಯಾರಾದ್ರೂ ಒಬ್ರು ಸತ್ವಿ ಅಂತ ಸುದ್ದಿ ಏನಾದ್ರೂ ಮುಟ್ಸ್ತು ಅಂತಂದ್ರೆ ಬಂದು ಮುಖ ನೋಡಿ ಮೂರಿಡೀ ಮಣ್ಣು ಹಾಕಿದ್ರೆ ಈ ಬಡವ್ರಿಗೆ ಅಷ್ಟೇ ಸಾಕು ಕಣವ. ಇದಕ್ಕಿಂತ ಇನ್ ಹೆಚ್ಚಿಗೆ ಏನು ಬೇಡ. ನೋಡು, ನಿನ್ ಸಂಸಾರ ನೆಟ್ಟಗಾಗಿ ನೀನ್ ಮೊದ್ಲಿನ ತರ ನಗ್ನಗ್ತಾ ಇದ್ರೆ ನಮಗಷ್ಟೇ ಸಾಕು ಕಣವ. ಹೋಗು, ಹೆಂಗಿದ್ರು ಅಣ್ಣ ಸಿಕ್ಕಿದಾನೆ, ಊರಿಗೋಗಿ ಅಪ್ಪ ಅಮ್ಮನ ಜೊತೆಲಿ ಸಂತೋಷವಾಗಿರು. ಹೋಗವ.
ಅವ್ವ ಅವ್ವ.
ಅಯ್ಯೋ, ಇರ್ಲಿ ಹೇಳವ, ಇರ್ಲಿ ಹೇಳು.
ವಾತ್ಸಲ್ಯ ಮಮತೆಯ ತಾನೇ ಇತ್ತು, ಒಲವಿಂದ ನಗುವಾಗ ತಾನೇ ಕಿತ್ತು. ವಾತ್ಸಲ್ಯ ಮಮತೆಯ ತಾನೇ ಇತ್ತು, ಒಲವಿಂದ ನಗುವಾಗ ತಾನೇ ಕಿತ್ತು. ವ್ಯಥೆಯನೇ ತುಂಬುವ ಕಥೆಯನೇ ನಡೆಸುವ ನಡೆಸುವ ನಡೆಸುವ. ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ಅವನೇನಯ್ಯ, ಅದರ ಅಧಿಕಾರಿ ಅವನೇನಯ್ಯ.
ಮಾಡೋ ಆ ದೇವರು ಬಲು ಕೆಟ್ಟವನು ನೋಡ.
ಹ್ಮ್
ಏ ಇದೆ ಟ್ರಂಕ್ ಎಲ್ಲ
ಏ ಯಾವನ್ಲ ಅವನು? ಏ ಮುಗಿದ್ಮೇಲೆ ಅವ್ನು ಎತ್ತಕಬಲ್ಲ ಅವನ್ನ. ಯಾಕೆ ದೇವ್ರಿಗೆ ಯಾವಾಗ ನೋಡಿದ್ರು ಕೆಟ್ಟವನು ಕೆಟ್ಟವನು ಅಂತ ಅಂತ ಇರ್ತೀಯಲ್ಲ? ಆ
ಇನ್ನೇನು ಮತ್ತೆ ಇಷ್ಟು ದಿನ ಎಷ್ಟು ಅಷ್ಟು ದೇವ್ರಿಗೆ ಹರಕೆ ಹೊತ್ಕೊಂಡು ಆ ದೇವರು ಒಂದೂ ಕಂಡುಬಿಡ್ಲಿಲ್ವಲ್ಲ ನಮ್ಮ ಕಡೆಗೆ.
ಕೊಂಡ್ಬಿಡ್ಲಿಲ್ಲ ಅಂತ ನೀನ್ ನೋಡ್ದೆ ದೇವ್ರ ಹತ್ರ ಕಣ್ಣಲ್ಲಿ ಕೊಂಡಿಟ್ಬಿಟ್ಟು. ಅಯ್ಯೋ, ದೇವ್ರು ಕಣ್ಬಿಟ್ಟು ಭಾಳ ದಿನ ಆಯ್ತು.
ಓಹೋ,
ಮತ್ತೀಗ ಮತ್ತೆ ನನ್ಗೀಗ
ಹಂಗಾದ್ರೆ ಹಾಂ ಆಮೇಲೆ
ನನ್ಗೀಗ ಓ ಮಾರಯ್ಯ, ಗ ನನ್ ಗಂಡ ತಪ್ಪು ತಿಳ್ಕೊಬಿಟ್ಟನು, ಯಾರಿಗಾಗಿದ್ದದು ಮೂರ್ ತಿಂಗಳು ಅನ್ಕೊಂಡು. ಇದು ಯಾಕೆ ಅಲ್ಲ, ಇನ್ನು ಯಾರಿಗೂ ವಿಷಯನೇ ಹೇಳಿಲ್ಲ, ನಿನಗೆ ಹೆಂಗ್ ಗೊತ್ತಾಯ್ತು? ಯಾವ ಎಡೆಲ್ ಗೊತ್ತಾಯ್ತು ನಿನಗೆ ಅಂತ? ಅದಕ್ಕೂ ನನಗೂ ಸಂಬಂಧ ಇಲ್ಲ, ನಾನು ನಿನಗೆ ಹೇಳ್ಬೇಕು ಅನ್ಕೊಂಡಿದ್ದೆ, ಅವನಿಗೆ ಹೆಂಗ್ ಗೊತ್ತಾಯ್ತು ನಂಗೆ ಗೊತ್ತಿಲ್ಲ.
ನೀನೇ ಹೇಳ್ಬೇಕು ಮತ್ತೆ.
ಅದೇ ಮೂರ್ತಿ ಅವ್ನು ಹೇಳ್ದಂಗೆ ಮೂರ್ತಿ ನನಗೆ ಗೊತ್ತಿಲ್ಲ ಹಿರಿಯ.
ಹಾಂ, ಅದು ಹೆಂಗೆ ಗೊತ್ತಾಯ್ತು ಮತ್ತೆ ಅವನಿಗೆ?
ನಾನು ನಿನಗೆ ಹೇಳ್ಬೇಕು ಅನ್ಕೊಂಡಿದ್ದೆ, ಪಕ್ಕದ ಮನೆ ಅಕ್ಕ ಕೇಳಿದ್ಲಲ್ಲ ಅಂತ ಅವಳಿಗೆ ಹೇಳ್ಬಿಟ್ಟೆ. ಎಲ್ಲೋ ಅವಳೇ ಕಿವಿ ಊದ್ಬಿಟ್ಟವಳೆ, ಎಲ್ಲ ಇವ್ನು ಮಡಿಕೊಂಡಿರ್ಬೇಕು ಅವಳನ್ನ, ಅದಕ್ಕೆ ಹೇಳೋರೆ. ನಿಜವಾಗ್ಲೂ ನಂಗೆ ಅದಕ್ಕೂ ನಂಗೂ ಸಂಬಂಧ ಇಲ್ಲ.
ಆಯ್ತು ಬಿಡು, ನಿನ್ನ ಮೇಲೆ ನಂಬಿಕೆ ಇದೆ, ಬಾಳ್ ಬಿಡು ಬಾಳು
ಯಪ್ಪ ಸದ್ಯ ಬದುಕದ್ನಲ್ಲ.
ಮಾಡು.
ಆ
ಒಟ್ಟಲ್ಲಿ ಅಂತೂ ಇಂತೂ ಈ ಮರಿಯ ಒಂದು ಕುಸ್ತಿನ ತೆಗೆದು ಒಡೆದ.
ಆ ಹಾ, ಯಾವಾಗ್ಲೂ ಹೊಡೆದಿರೋದು ಇವಾಗ ಕಾಯಿ ಕಚ್ಕೊಂಡದಷ್ಟೇ.
ಅಲ್ಲಲ್ಲ, ನೀನ್ ಹಂಗ ಅಂತಿದೆ ಏನು ಮಾಡ್ನಾರೆ ಅಂತ ಮನ್ಸಿದ್ರೆ ಮಾವನನ್ನು ಉದುರುದಿಲ್ಲ ಕಣೆ. ಈಗಾರು ಗೊತ್ತಾಯ್ತಾ?
ಆಯ್ತು ಬಿಡು, ನಾನೇನಾದ್ರೂ ಸ್ವಾಮೀಜಿಗಳ ಹಿಂದೆ ಹೋದ್ನಾ?
ಹಾ ಹಾ
ನನ್ ಗಂಡನೇ ನನಗ್ ಚಿನ್ನ ಬಂಗಾರ ಅಂತ ಇಲ್ವಾ? ಆ ಸರಿ ಆಯ್ತು, ಹೆಂಗಿದ್ರು ಮಗ ಹೊಟ್ಟೆಗೈತೆ, ಹುಷಾರಾಗಿ ನೋಡ್ಕೋಬೇಕು.
ಹಾ ಸೊ
ಯಾಕಂದ್ರೆ ಈಗ ತಾನೇ ಕಚ್ಕೊಂಡಿರೋದಲ್ಲ, ಉದ್ರೋಗ್ಬಿಟ್ರೆ ಕಷ್ಟ.
ಉದ್ರ ಉಡುದಿಲ್ಲ, ಬಿಗಿ ಬಿಗಿಯಾಗಿ ಹಾಕಿ ಮೆತ್ಬಿಡು ಬಾ.